ಒಂದು ಕೋಟಿ ಹದಿನೆಂಟು ಲಕ್ಷ ಕುಟುಂಬಗಳಿಗೆ ಉಚಿತವಾಗಿ ಹತ್ತು ಕೆಜಿ ಅಕ್ಕಿ ಕೊಟ್ಟಾಗ ಈ ದೇಶನ ಕಟ್ಟಂತ ಕೆಲಸ ನಮ್ಮ ಪಕ್ಷ ಮಾಡುತ್ತೆ.
How can people who are hungry build the nation?
ಈ ದೇಶನ ಹೊಟ್ಟೆ ಹಸಿವಿರ್ತಕ್ಕಂಥ ಜನ ಈ ದೇಶನ ಕಟ್ಟಕ್ ಸಾಧ್ಯನಾ?
When we give free bus tickets to our sisters and mothers in Karnataka, when we give three thousand rupees a month to our unemployed graduates, we are doing fairness. We are creating fairness in India.
ಇವತ್ತು ನಾವು ನಮ್ಮ ತಾಯಂದ್ರಿಗೆ, ಅಕ್ಕ ತಂಗಿಯಂದ್ರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಬಸ್ಗಳಲ್ಲಿ ಪ್ರಯಾಣ ಮಾಡಕ್ ಅವಕಾಶ ಮಾಡಿಕೊಟ್ಟಾಗ, ನಮ್ಮ ಯುವಕರಿಗೆ ಯುವ ನಿಧಿ ಅಡಿಯಲ್ಲಿ ಮೂರ್ ಸಾವಿರ ರೂಪಾಯಿ ಕೊಟ್ಟಾಗ ನಾವು ಸಮಾಜದಲ್ಲಿ ನ್ಯಾಯ ಕೊಡಂತ ಕೆಲಸನ ಇವತ್ತು ನಾವು ಮಾಡ್ತಾ ಇದೀವಿ.
And that is why we are committed to five guarantees when we win the election in Delhi.
ಆ- ಆದ್ರಿಂದ ನಾವು ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಾವು ಕೇಂದ್ರದಿಂದ ನಿಮ್ಗೆ ಐದು ಗ್ಯಾರಂಟಿ ಕೊಡ್ತೀವಿ.
Because we cannot allow the type of unfairness that is taking place in India.
ಯಾಕಂತಂದ್ರೆ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ತಾರತಮ್ಯ ಅನ್ಯಾಯಗಳನ್ನ ನಾವು ಈ ದೇಶದಲ್ಲಿ ಇರಕ್ಕೆ ಬಿಡಕ್ಕೆ ಸಾಧ್ಯವಿಲ್ಲ.
This is an insult to every single Indian mother and father
ಇದು ಈ ದೇಶದ ಪ್ರತಿಯೊಬ್ಬ ತಂದೆ ತಾಯಿಗೆ ಮಾಡಿದಂತ ಅವಮಾನ ಅಂತ ನಾವು
who give their entire life for this country.
ಈ ದೇಶಕ್ಕಾಗಿ ತಮ್ಮ ಜೀವನಗಳನ್ನ, ಪ್ರಾಣಗಳನ್ನ ತ್ಯಾಗ ಮಾಡಿದಂತವ್ರಿಗಾಗಿ.
So for farmers, we are going to give them a guaranteed legal minimum support price for their product.
ನಾವು ಪ್ರತಿಯೊಬ್ಬ ರೈತರಿಗೆ ಒಂದು ನ್ಯಾಯಯುತವಾದಂತ ಕನಿಷ್ಠ ಬೆಂಬಲ ಬೆಲೆನ ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾ ಇದ್ದೀವಿ.
And we are going to forgive the bank loans of our farmers.
ಮತ್ತೆ ವಿಶೇಷವಾಗಿ ರೈತರ ಎಲ್ಲ ಸಾಲಗಳನ್ನ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ಈ ಸಂದರ್ಭದಲ್ಲಿ.
Karnataka government, Karnataka government gives twenty-four thousand rupees a year, two thousand rupees a month to its women.
ಕರ್ನಾ Karnataka ರಾಜ್ಯ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥ ತಾಯಂದ್ರಿಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ತಾಯಂದ್ರಿಗೆ ಕೊಡೋ ಕೆಲಸ ಮಾಡ್ತಾ ಇದೆ.
Mister Modi, please listen to this carefully.
Narendra Modi ಅವರೇ, ದಯವಿಟ್ಟು ಇದನ್ನ ತಾವು ಕೇಳಿಸ್ಕೊಳ್ಳಿ.
We are going to give one lakh rupees every year to India's poorest women.
ನಾವು ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿಗಳನ್ನ ಈ ದೇಶದ ಅತ್ಯಂತ ಬಡ ಮಹಿಳೆಯರಿಗೆ ಕೊಡಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದೀವಿ.
If you, if you can give millions and millions and millions of rupees to Mister Adani, we can give millions and millions of rupees to India's poor women.
ನೀವು ಕೋಟಿ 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 ರೂಪಾಯಿಗಳನ್ನ ಅದಾನಿ ಅಂಬಾನಿಗೆ ಕೊಡೆಯಕ್ ಸಾಧ್ಯ ಇದ್ರೆ, ನಾವು ಕಾಂಗ್ರೆಸ್ ಪಕ್ಷದಿಂದ ಕೋಟಿ ಕೋಟಿ ರೂಪಾಯಿಗಳನ್ನ ಈ ದೇಶದ ಬಡ ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತ ಹೇಳ್ತೀವಿ.
One woman in every single poor family is going to get eight thousand five hundred rupees a month.
One lakh rupees a year directly in her bank account.
ಈ ದೇಶದಲ್ಲಿರ್ತಕ್ಕಂಥ ಪ್ರತಿ ಬಡ ಕುಟುಂಬದ ಮಹಿಳೆ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ, ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನೇರವಾಗಿ ಅವ್ರ ಖಾತೆಗಳಿಗೆ ಹಾಕಂತ ಕೆಲಸ ನಮ್ ಸರ್ಕಾರ ಮಾಡುತ್ತೆ.
And we are going to do a caste census and a financial survey at the national level
ನಾವು ನಿಮ್ಗೊಂದು ಆಶ್ವಾಸನೆ ಕೊಡ್ತೀವಿ, ದೇಶಾದ್ಯಂತ ನಾವೊಂದು ಜಾತಿ ಗಣತಿ ಮತ್ತೆ ಒಂದು ಆರ್ಥಿಕ ಗಣತಿನ ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾ ಇದೀವಿ.
so that every Dalit, every tribal, every backward, every poor general caste man, every minority knows how many of them there are in this country.
ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದಲಿತರು, ಪ್ರತಿಯೊಬ್ಬ ಪರಿಶಿಷ್ಟ ಪಂಗಡದವ್ರು ಸೇರಿದಂತವ್ರು, ಹಿಂದುಳಿದ ವರ್ಗದವರು, ಬಡವರು ಎಲ್ಲರಿಗೂ ಕೂಡ ನಮ್ಮ ಸಂಖ್ಯೆ ಎಷ್ಟಿದೆ, ಸಂಖ್ಯೆ ಬಲ ಏನಿದೆ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕಾಗಿದೆ.
We are going to do an X-ray of India and place it in front of the people of India.
ನಾವು ಈ ದೇಶದ ಎಕ್ಸ್ರೇನ ತೆಗೆದು ನಿಮ್ ಮುಂದೆ ಇಟ್ಟು ತೋರಿಸ್ತೀವಿ ನಾವು.
This is what you have and this is what India has.
ಇದು ನಿಮ್ಮ ಸಂಖ್ಯೆ ಬಲ, ಇದು ಈ ದೇಶದಲ್ಲಿರ್ತಕ್ಕಂಥ ಬಲ ಅಂತ ನಾವು ತೋರಿಸ್ತೀವಿ.
This is going to be a revolutionary step in Indian politics.
ಇದು ಭಾರತ ದೇಶದ ರಾಜಕಾರಣದಲ್ಲಿ ಒಂದು ಕ್ರಾಂತಿಕಾರಿಯಾದಂತ ಹೆಜ್ಜೆ ನಾವಿಡ್ತಾ ಇದ್ದೀವಿ.
And every time I mention the caste census, Narendra Modi goes quiet.
ನಾನ್ ಯಾವಾಗ ಯಾವಾಗ ಜಾತಿ ಗಣತಿ ಬಗ್ಗೆ ಮಾತಾಡ್ತೀನಿ, ಆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನರೇಂದ್ರ ಮೋದಿ ಮಾತಿಲ್ಲದೆ ಮೌನರಾಗ್ತಾರೆ.
Narendra Modi should tell the nation whether he is for caste census or against the caste census.
Narendra Modi ಅವರು ಈ ದೇಶದ ಪ್ರಜೆಗಳಿಗೆ ಒಂದು ಉತ್ತರ ಕೊಡಬೇಕು. ನೀವು ಜಾತಿ ಗಣತಿಯ ಪರ ಇದ್ದೀರಾ, ಜಾತಿ ಗಣತಿಯ ವಿರುದ್ಧವಾಗಿದ್ದೀರಾ, ಒಂದು ಉತ್ತರ ಕೊಡಬೇಕು.
The only way, the only way to give rights to poor people, to tribals, to Dalits, to O B Cs, to poor general caste people is a caste census.
ಇವತ್ತು ಈ ದೇಶದಲ್ಲಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಪಂಗಡದವ್ರಿಗೆ, ಹಿಂದುಳಿದವ್ರಿಗೆ ಅವರ ಹಕ್ಕುಗಳನ್ನ ನಾವು ಕೊಡಬೇಕು ಅಂತಂದ್ರೆ ಇವತ್ತು ಜಾತಿ ಗಣತಿ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
And we are committed to it in Karnataka and at the national level.
ಇವತ್ತು ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಕೂಡ ಇದನ್ನ ಮಾಡ್ತೀವಿ, ರಾಷ್ಟ್ರದಲ್ಲಿ ಕೂಡ ಇದನ್ನ ಮಾಡ್ತೀವಿ ಅಂತ ಹೇಳ್ತೀನಿ.
Finally, Narendra Modi has destroyed the employment system in India.
ಇವತ್ತು ಕಡೆಯಲ್ಲಿ ನಾನೊಂದು ಮಾತು ಹೇಳ್ತೀನಿ, ನರೇಂದ್ರ ಮೋದಿಜಿ ಅವರು ಈ ದೇಶದಲ್ಲಿರ್ತಕ್ಕಂಥ ಉದ್ಯೋಗಗಳ ವ್ಯವಸ್ಥೆನ ಹಾಳು ಮಾಡಿಕ್ಕಿದ್ದಾರೆ.
Mister Adani's son can get a job wherever he wants.
Adani ಅವರ ಮಗ ಅವ್ರಿಗೆ ಎಲ್ ಬೇಕೋ ಅಲ್ಲವರು ಉದ್ಯೋಗ ಪಡ್ಕೊಳ್ಳುವಂತ ಅವಕಾಶ ಇದೆ.
And our unemployed youngsters have no opportunities available.
ಆದ್ರೆ ನಮ್ಮಲ್ಲಿರ್ತಕ್ಕಂಥ ಬಡವರಿಗೆ, ನಿರುದ್ಯೋಗಿಗಳಿಗೆ ಯಾವುದೇ ಒಂದು ಅವಕಾಶ ಇಲ್ಲ.
So our most revolutionary scheme is called Pehli Naukri Pakki.
ಆದ್ರಿಂದ ನಮ್ಮ ಅತ್ಯಂತ ಕ್ರಾಂತಿಕಾರಿಯಾದಂತ ಯೋಜನೆ ಏನಂತಂದ್ರೆ ಮೊದಲನೇ ಉದ್ಯೋಗ ಖಚಿತ ಅಂತೇಳಿ.
Doesn't matter which community you come from. If you're unemployed and you're a graduate, you're a diploma holder.
ನೀವು ಯಾವ